ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕೆಲವು ಹೇಳ್ತಾ ಇದ್ದೀರಾ ವಾಕ್ಸಿದ್ಧಿ ಆಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಕರೆಗಳು ಮಾಡ್ತಿದ್ದೀರಾ. ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀನಿ, ನನಗೆ ವಾಕ್ಸಿದ್ಧಿ ಆಗ್ತಾನೇ ಇಲ್ಲ, ಏನಕ್ಕೆ ಈ ರೀತಿ ಆಗ್ತಾ ಇದೆ, ಯಾವುದೋ ಕನಸಲ್ಲಾಗಲಿ ಅಥವಾ ಬೇರೆದೇ ಆಗಲಿ, ಏನೂ ನಮಗೆ ಅದ್ರ ಬಗ್ಗೆ ಏನೂ ಸ್ವಲ್ಪ ಕೂಡ ನಮ್ಗೆ ಅದ್ರ ಬಗ್ಗೆ ಏನೂ ಅರ್ಥ ಆಗ್ತಾಯಿಲ್ಲ ಅಥವಾ ಯಾವುದೂ ನಮಗೆ ಗೋಚರ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾನು ಮೊದಲೇ ಕಳೆದ ವಿಡಿಯೋದಲ್ಲಿ ಹೇಳಿದೆ, ನೀವು ಚಿಕ್ಕ ಪುಟ್ಟದಾದರೆ ಮಾಡ್ಕೋಬೋದು, ದೊಡ್ಡ ದೊಡ್ಡದಂಥ ಕೆಲಸಗಳೆಲ್ಲ ನೀವು ಸಿದ್ಧಿ ಮಾಡ್ಕೋಬೇಕು ಅಥವಾ ದೀಕ್ಷೆಯನ್ನು ಹೊಂದಬೇಕು ನೀವು ಅಂತೆಲ್ಲ ಹೇಳಿದ್ದೆ, ದೀಕ್ಷೆ ತಗೋಬೇಕು ಅಂತ ಹೇಳಿದ್ದೆ. ಆದರೆ ಕೆಲವರು ಸುಮ್ಮನೆ ಒಂದು ಪಾಪ ಅವ್ರಿಗೆ ಯಾವ ರೀತಿ ಅರ್ಥ ಆಗ್ತಿಲ್ವೋ ಅಥವಾ ಅಂಥ ಗುರು ಸಿಗ್ತಿಲ್ವೋ ನನಗೆ ಗೊತ್ತಿಲ್ಲ, ಮಂತ್ರಗಳು ಹೇಳ್ತಾನೆ ಇದ್ವಿ, ಹೇಳ್ತಾನೆ ಇದ್ವಿ, ಯಾವುದೂ ಆಗ್ತಾ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಕೊನೆಯದಾಗಿ ಒಂದು ಸಣ್ಣದಾಗಿ ಒಂದು ಬೇರೆ ರೀತಿ ಚಿಕ್ಕ ಪುಟ್ಟದ್ದು ಮಾಡ್ಕೊಳ್ತೀವಿ ಅಂದರೂ ನಮಗೆ ಅದು ಸಾಧ್ಯ ಆಗ್ತದೆ, ಅದು ಕೂಡ ನಮಗೆ ಸಿದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕಾಗಿ ನಾನು ಇವತ್ತು ನಿಮಗೆ ಒಂದು ಸಿದ್ಧಿ ಮಂತ್ರ ನಾನು ಕೊಡ್ತೀನಿ. ಭಾಳ ಚಿಕ್ಕದಾಗೆ ಇದು, ಭಾಳ ದೊಡ್ಡದಾಗಿಲ್ಲ. ಇದನ್ನು ಒಂದು ಉತ್ತರಾಣಿ ಗಿಡ ಎಲ್ಲ ಸಾಮಾನ್ಯ ನೋಡಿರ್ತೀರ. ಉತ್ತರಾಣಿ, ಬಿಳಿ ಉತ್ತರಾಣಿ, ಕೆಂಪು ಉತ್ತರಾಣಿ ಎರಡು ಬರುತ್ತೆ. ಅದರಲ್ಲಿ ಯಾವ್ದಾದ್ರು ಒಂದು ಉತ್ತರಾಣಿ ತಗೋಬೇಕು. ತಗೊಂಡು ಅದರ ಒಂದು ಭಾಗನ, ಅಂದರೆ ಸಮೂಲ ತಗೋಬೇಕು, ಅದರ ಒಂದು ಭಾಗನ ಶುದ್ಧಿ ಮಾಡಿ ಚೆನ್ನಾಗೆ ಬೆಳಗ್ಗೆನೇ ಎದ್ದೊಳ್ಬೇಕು. ಇದಕ್ಕೆ ಬೆಳಗ್ಗೆನೇ ಶುಭ ಮುಹೂರ್ತ ಎತ್ಕೋಬೇಕು. ನಿಮ್ಮ ಏನು ಇದೆಯೋ ಕೆಲಸಗಳೆಲ್ಲ ಮುಗಿಸ್ಕೊಂಡು ತದನಂತರ ಪೂಜಾ ಒಂದು ಸಾಮಾನುಗಳೆಲ್ಲ ಎತ್ಕೊಂಡು, ಪೂಜಾ ದ್ರವ್ಯಗಳೆಲ್ಲ ಎತ್ಕೊಂಡು ಅದಕ್ಕೆ ಪೂಜೆ ಮಾಡಿ ಷೋಡೋಪಚಾರಗಳಿಂದ ಎಲ್ಲ ಒಳ್ಳೆ ಅದು ಪೂಜೆ ಮಾಡಿ ನಿಮ್ಮ ಮನಸ್ಸನ್ನು ಒಂದು ಒಳ್ಳೆ ರೀತಿ ಇಟ್ಕೊಂಡು ಶುದ್ಧವಾದ ಮನಸ್ಸಿನಿಂದ ಈ ಒಂದು ಮಂತ್ರನ ನೀವು 10,000 ಬಾರಿ ಇದನ್ನು ಜಪ ಮಾಡಬೇಕು. ಈ ಒಂದು ಮಂತ್ರನ ನಿಮಗೆ ಕೊನೆಯದಾಗಿ ಹೇಳ್ತೀನಿ. 10,000 ಬಾರಿ ಈ ಮಂತ್ರ ಹೇಳಿದಾಗ ನಿಮಗೆ ವಾಕ್ಸಿದ್ಧಿ ಅನ್ನೋದಾಗುತ್ತೆ. ಇದು ವಾಕ್ಸಿದ್ಧಿ ಯಕ್ಷಿಣಿ ಅಂತ ಅಂದ್ಬಿಟ್ಟು ಈ ಯಕ್ಷಿಣಿ ನಿಮಗೆ ವಾಕ್ಸಿದ್ಧಿ ಕೊಡ್ತಾಳೆ. ಯಾಕೆ ನಾವು ಸಾಮಾನ್ಯಕ್ಕೆ ನೋಡ್ತಾ ಇರ್ತೀವಿ ಗಣೇಶಂದು, ಸರಸ್ವತಿದು ವಾಕ್ಸಿದ್ಧಿಗೆ ಅಂತ ಕೇಳ್ತೀವಿ. ಆದರೆ ಇದರೊಳಗೆ ಕೂಡ ಇವರು ಈ ವಾಕ್ಸಿದ್ಧಿ ಯಕ್ಷಿಣಿಗಳಲ್ಲಿ ಕೂಡ ವಾಕ್ಸಿದ್ಧಿ ಕೊಡೋ ಅಂಥ ಯಕ್ಷಿಣಿಗಳು ಇದ್ದಾರೆ. ಹಾಗಾಗಿ ಈ ವಾಕ್ಸಿದ್ಧಿ ಯಕ್ಷಿಣಿಗಳನ್ನ ನೀವು ಸರಿಯಾದ ರೀತಿಲಿ ಪೂಜೆ ಮಾಡಿಕೊಂಡು ಉತ್ತರಾಣಿ ಗಿಡದ ಹತ್ರ ಹೋಗಿ ಅದನ್ನು ಗಿಡ ತಂದು ಅದನ್ನು ಕೆಲವೊಂದು ಸಿದ್ಧಿ ಮಾಡಿಕೊಂಡು ಮಂತ್ರಗಳನ್ನ ಹೇಳ್ಕೊಂಡು ಇದನ್ನು ನೀವು ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಆ ವಾಕ್ಸಿದ್ಧಿ ಅನ್ನೋದು ಆಗುತ್ತೆ. ಅಂದರೆ ಇದು ಒಂದು ಜಪ ಮಾಡಬೇಕು ಈ ಮಂತ್ರನ. ಈ ಜಪಕ್ಕೆ ಬಂದು ನೀವು ಭಾಳ ಚಿಕ್ಕದೇ ಮಂತ್ರ ಇದು. ಓಂ ಶ್ರೀ ಭಾರತ್ಯೈ ನಮಃ ಸ್ವಾಹ, ಇಷ್ಟೇ ಇದಕ್ಕೆ ಬರೋದು. ಈ ಮಂತ್ರ ನೀವು 10,000 ಬಾರಿ ಹೇಳ್ಕೋಬೇಕು. ಚಿಕ್ಕ ಮಂತ್ರ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ, ಆರಾಮಾಗಿ ಹೇಳ್ಕೊಬೋದು ನೀವು. ಅಂದರೆ ನೀವು ಹೇಳೋ ಸಮಯ ಸರಿಯಾಗಿರಬೇಕು. ಬೆಳಗಿನ ಒಂದು ಜಾವದಲ್ಲೇ ನೀವು ಎದ್ದು ನೀವು ಅದನ್ನು ಪೂಜೆ ಮಾಡಿ ಅದನ್ನು ತಂದು ನೀವು ಪರಿಶುದ್ಧಿ ಎಲ್ಲ ಮಾಡಿ ಅದನ್ನು ನಿಮ್ಮ ಬಳಿ ಇಟ್ಕೊಂಡು ಪೂಜೆ ಮಾಡಬೇಕು. ಕಿತ್ಕೊಂಡ್ಬರ್ತಿರೋ ಅಥವಾ ಪಾಟಲ್ಲಿ ಗೀಟಲ್ಲಿ ಹಾಕ್ಕೊಂಡಿದ್ರೆ ಮನೆ ಹತ್ರ ಪೂಜೆ ಮಾಡ್ತಿರೋ ಅಥವಾ ನೀವೆಲ್ಲರೂ ನೋಡ್ಕೊಂಡಿದ್ದು ಆ ಜಾಗ ನಿಮಗೆ ಸರಿಯಾಗಿರೋ ಸ್ಥಳದಲ್ಲಿ ಇದ್ದರೆ ಅಲ್ಲಿ ಕೂತ್ಕೊಂಡು ಮಾಡ್ತಿರೋ, ಅಂದರೆ ಇದನ್ನು ಯಾವುದೇ ಕೆಟ್ಟ ಗಲೀಜು ಅಲ್ಲೆಲ್ಲ ಮಾಡಬಾರ್ದು. ಇದನ್ನು ಇದು ಒಳ್ಳೆ ಜಾಗ ಇರಬೇಕು, ಒಳ್ಳೆ ಜಾಗ ಇರೋ ಅಂಥದ್ದು ನೋಡ್ಕೊಂಡೋಗಿ ಅದರ ಹತ್ರ ಕುತ್ಕೊಂಡು ಇದಕ್ಕೆ ನೀವು ಪೂಜೆ ಮಾಡಬೇಕು. ಇದಕ್ಕೆಲ್ಲ ಪೂಜೆ ಮಾಡಿ ಸರಿಯಾದ ರೀತಿಯಲ್ಲಿ ಇದನ್ನು ತಂದರೆ ನೀವು ನಿಮಗೆ ಇದು ವಾಕ್ಸಿದ್ಧಿ ಅನ್ನೋದು ಕೊಡುತ್ತೆ. ಈ ಗಿಡನ ಪೂಜೆ ಮಾಡಿ, ಅಂದರೆ ಗಿಡ ಅಂತಂದರೆ ನೀವು ಅಲ್ಲಿ ಕೂತ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿ ಕೊನೆಯದಾಗಿ ಆ ಗಿಡನ ತೊಗೊಂಬಂದು ನಿಮ್ಮ ಬಳಿ ಇಟ್ಕೊಂಡು, ಅದೇ ಈ ಒಂದು ವಾಕ್ಸಿದ್ಧಿ ಏನು ಯಕ್ಷಿಣಿ ಅಂತೀವಲ್ವ, ಇವಳೇ ಯಕ್ಷಿಣಿ, ಆ ಒಂದು ಉತ್ತರಾಣಿ ಗಿಡನೇ ಯಕ್ಷಿಣಿ ಅಂತ ತಿಳ್ಕೊಬೇಕು. ಅವಳ ಒಂದು ರೂಪ ಇದು ಅಂತ ನೀವು ಹಂಗೆ ಒಂದು ಕಲ್ಪನೆ ಮಾಡಿಕೊಂಡು ಪೂಜೆ ಮಾಡಿ ಅವಳಿಗೆ ಅಲ್ಲಿ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಬಿಟ್ಟು ಅದನ್ನು ನೀವು ಎಷ್ಟು ದಿನ ಮಾಡ್ತೀರ, 10,000 ಬಾರಿ ಅಂತ ನಾನು ಕೊಟ್ಟಿದ್ದೀನಿ. ಅದೆಲ್ಲ ಮುಗಿದ ಮೇಲೆ ಆ ಗಿಡನ ತಗೊಂಡು ನೀವು ಒಳ್ಳೆ ಸಿದ್ಧಿ ದಿನದಲ್ಲಿ ಕಿತ್ಕೋಬೇಕಾಗತ್ತೆ. ಕಿತ್ಕೊಂಡು ಬೇರೆ ಸಮೇತ ನೀವು ಅದು ಕೂಡ ಅದರಲ್ಲಿ ಉತ್ತರಕ್ಕೆ ಹರಿದಿರೋ ಅಂಥ ಬೇರೆ ಬೇಕು, ಉತ್ತರಾಣಿ ಗಿಡ ಉತ್ತರಕ್ಕೆ ಹರಿದಿರೋ ಅಂಥ ಬೇರೆ ಬೇಕು. ಆ ಬೇರನ್ನ ತಗೊಂಡು ನೀವು ಒಂದು ತಾಯ್ತದಲ್ಲಿ ತುಂಬಿ ನಿಮ್ಮ ಬಳಿ ಇಟ್ಕೊಂಡಾಗ ಆ ವಾಕ್ಸಿದ್ಧಿ ಅನ್ನೋದಾಗುತ್ತೆ. ಇದು ಒಂದು ಭಾಳ ಸುಲಭವಾದ ರೀತಿಲಿ ಮಾಡ್ಕೊಳ್ಳೋ ಅಂಥದ್ದು. ಯಾವುದೇ ಖರ್ಚಾಗಲಿ ವೆಚ್ಚ ಆಗಲಿ ಏನೂ ಇಲ್ಲ. ಒಂದು ಜಾಗ ಮಾತ್ರ ಸರಿಯಾಗಿರೋ ಕಡೆ ನೋಡ್ಕೊಳ್ರಿ. ಗಲೀಜಿರೋದು ಆಗಲಿ, ಮಶಾಣದಲ್ಲಾಗಲಿ, ಬೇರೆ ಬೇರೆ ಸ್ಥಳದಲ್ಲಿ, ಮೋರಿಗಳಲ್ಲಿ, ತಿಪ್ಪೆಗಳಲ್ಲಿ ಹುಟ್ಟಿರೋ ಅಂಥ ಗಿಡಗಳೆಲ್ಲ ಅಂಥ ಜಾಗದಲ್ಲಿ ನೀವು ಮಾಡಲಿಕ್ಕೂ ಆಗಲ್ಲ. ಆ ರೀತಿಲಿರೋದು ನೋಡ್ಕೋಬಾರ್ದು. ಎಲ್ಲರೂ ಒಂದೇ ಒಳ್ಳೆ ಜಾಗದಲ್ಲಿ ಅಥವಾ ನೀವೇನೋ ತಂದು ಇಟ್ಕೊಂಡು ಪಾಟಲ್ಲಿ ಅದನ್ನು ಬೆಳೆದ ನಂತರ ಕೂಡ ನೀವು ಮಾಡ್ಕೋಬೋದು. ಹಾಕಿ ಗಿಡನ ಪಾಟಲ್ಲಿ ಹಾಕಿ ಅದು ಬೆಳಗ್ಗೆ ಕುತ್ಕೊಂಡು ನೀವು ಹೇಳ್ತಾ ಇದ್ರೆ ಅದಕ್ಕೆ 10,000 ಅಂತಂದರೆ ಅದಕ್ಕೇನು ಇಷ್ಟು ದಿನ ಅಂತಿಲ್ಲ, ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಮಾಡ್ಬೋದು. ಅದಕ್ಕೆ ಇಷ್ಟೇ ದಿನ ಮಾಡಬೇಕು ಅಷ್ಟೇ ದಿನ ಮಾಡಬೇಕು ಅನ್ನೋದೇನಿಲ್ಲ. ಅದು ಸಿದ್ಧಿವಾರಗೋವರೆಗೂ 10,000 ಏನು ಮಂತ್ರ ಇದೆಯಲ್ಲ ಅಲ್ಲಿವರೆಗೂ ದಿನಕ್ಕೆ ಎಷ್ಟಾದ್ರು ಹೇಳ್ಕೊಬೋದು. 108ರ ಮೇಲೆ ಎಷ್ಟಾದ್ರು ಹೇಳ್ಬೋದು. ನಿಮಗೆ ಅದು ಶಕ್ತಿಗೆ ಬಿಟ್ಟಿದ್ದು. ಅದನ್ನು ಹೇಳ್ಕೊಂಡು ಅಲ್ಲಿಗೆ ಅದು ಎಷ್ಟು ಒಂದು ನಿಮ್ಮ ಶಕ್ತಿ ಎಷ್ಟು ಅಲ್ಲಿ ತನಕ ಗಿಡ ಬೆಳೀತಾ ಇರುತ್ತೆ. ಕೊನೆಯದಾಗಿ ಎಲ್ಲ ಆದಮೇಲೆ ಒಂದು ದಿವಸ ಅದಕ್ಕೆ ಪೂಜೆ ಮಾಡಿ ಆ ಒಂದು ಉತ್ತಕ್ಕೆ ಹರಿದಿರುವಂಥ ಬೇರನ್ನ ತಗೊಂಡು ನೀವು ತಾಯ್ತಲ್ಲಿ ಹಾಕ್ಕೊಂಡು ನಿಮ್ಮ ಒಂದು ಇದರಲ್ಲಿ ಇಟ್ಕೊಂಡಾಗ ನಿಮಗೆ ಒಂದು ಅದ್ಭುತವಾದಂಥ ಒಂದಾಗುತ್ತೆ. ಮತ್ತು ವೀಕ್ಷಕರೇ, ಇವತ್ತು ನಾನು ಒಂದು ನನಗೆ ಒಬ್ಬರು ಕಾಮೆಂಟ್ ಮಾಡ್ತಾ ಇರ್ತಾರೆ, ಅಂದರೆ ಎಲ್ಲ ಒಳ್ಳೆ ರೀತೀಲಿ ಒಂದು ಒಳ್ಳೆ ಒಂದು ಘನವಾಗಿ ತೂಕವಾಗಿ ಮಾತಾಡ್ತಾರೆ. ದತ್ತಾತ್ರೇಯ KE ಅಂತಂದ್ಬಿಟ್ಟು ಅವರಿಗೆ ನಾನು ಒಂದು ಬುಕ್ಸ್ನ ಕೊಡ್ತಾಯಿದ್ದೀನಿ. ಯಂತ್ರಸಿದ್ಧಿ ಮಾಲಿಕ ಅಂತ ಒಂದು ಬುಕ್ಸ್ನ ಅವರಿಗೆ ನಾನು ಕಳಿಸ್ತಾ ಇದ್ದೀನಿ. ಅವರು ನಾನು ಏನಾದ್ರು ಈ ವಿಡಿಯೋ ನೋಡಿದ್ರೆ ಖಂಡಿತ ಅವರ ಅಡ್ರೆಸ್ಸು ಅಥವಾ ಫೋನ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಯಾಕೆಂದರೆ ಅವತ್ತಿಂದ ನಾನು ಹೇಳ್ದಾಗ್ಲಿಂದ ಇದುವರೆಗೂ ಅವರು ಕಂಟಿನ್ಯೂಸ್ ಆಗಿ ನನಗೆ ಕಾಮೆಂಟ್ ಮಾಡ್ತಾನೆ ಇದ್ದಾರೆ, ಒಳ್ಳೆ ರೀತಿಲಿ ಮಾತಾಡ್ತಾ ಇದ್ದಾರೆ. ಮತ್ತು ಕೆಲವೊಂದು ಸಾಕಷ್ಟು ಸಬ್ಸ್ಕ್ರೈಬರ್ ಕೂಡ ಮಾಡಿಸಿದ್ದಾರೆ. ಹಾಗಾಗಿ ಅವ್ರದ್ದು ಒಂದು ನಾನು ತಗೊಳ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೆ ಇದು ನನ್ನ ಅವ್ರೇನೋ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದರೆ, ಇವಾಗಲೂ ಏನಾದ್ರು ಮಿಸ್ ಮಾಡಿಕೊಂಡ್ರೆ ನಾನು ಆಗಲ್ಲ ನಿಮಗಿದು. ಇದಕ್ಕೂ ಒಳ್ಳೆ ಕಾಮೆಂಟ್ ಕೊಟ್ಟರೆ ನಿಮ್ಮ ನಂಬರು, ಫೋನ್ ಅಥವಾ ನನಗೆ ಫೋನ್ ಕಾಲ್ ಮಾಡಿದ್ರೆ ಅಡ್ರೆಸ್ ಹೇಳಿದ್ರೆ ನಾನು ಈ ಪುಸ್ತಕವನ್ನು ಯಂತ್ರಸಿದ್ಧಿ ಮಾಲಿಕ ಅನ್ನೋ ಒಂದು ಬುಕ್ಸನ್ನು ಅವರ ಒಂದು ವಿಳಾಸಕ್ಕೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾಕೆ ನಾನು ಒಂದು ತಿಂಗಳಲ್ಲಿ ಹಿಂದೆನೇ ಹೇಳಿದೆ, ಯಾರು ಒಳ್ಳೆ ರೀತಿಯಲ್ಲಿ ಬರುತ್ತೋ, ತೂಕವಾಗಿ ಮಾತಾಡ್ತಾರೋ, ತೂಕವಾಗಿ ಒಂದು ಕಮೆಂಟ್ ಹಾಕ್ತಾರೋ ಅಥವಾ ಸಬ್ಸ್ಕ್ರೈಬರ್ ಆಗ್ತಾರೋ, ಮತ್ತು ಸಾಕಷ್ಟು ಶೇರ್ಗಳು ಮಾಡ್ತಾರೋ ಅಂಥವ್ರಿಗೆ ನಾನು ನನ್ನ ಕಡೆಯಿಂದ ಕೆಲವು ಬುಕ್ಸ್ಗಳನ್ನ ಕೊಡ್ತೀನಿ ಅಂತ ಹೇಳಿದೆ. ಆ ಬುಕ್ಸ್ನ ನಾನು ಅವ್ರಿಗೆ ಕೊಡ್ತಾಯಿದ್ದೀನಿ. ಹಾಗಾಗಿ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಈ ರೀತಿ ಬುಕ್ಸ್ಗಳನ್ನ ಪಡಿಬೇಕು ಅಂದರೆ ಒಳ್ಳೆ ರೀತಿಲಿ ಅಂತಂದರೆ ನನ್ನನ್ನೇನು ಹೊಗಳಿ ಮಾಡಿ ಅಂತೇಳಿಲ್ಲ, ಆ ಇರೋದು ಏನಿದೆಯೋ ಅದನ್ನು ಸರಿಯಾದ ತೂಕವಾಗಿ ಮಾತಾಡಿ ಅಂತ ಹೇಳ್ತೀನಿ ಅಷ್ಟೇ. ಯಾರೇ ಏನು ಹೇಳಿದ್ರು ಯಾವುದೂ ಇಲ್ಲ ಅಂದರೆ ಸರಿಯಾದ ಕೊಟ್ಟಿರೋದನ್ನ ತಪ್ಪಾಗಿ ಮಾತಾಡಿದಾಗ ಎಂಥವ್ರಿಗೂ ಮನ್ಸಿಗೆ ಬೇಜಾರಾಗುತ್ತೆ. ಹಾಗಾಗಿ ನಾವೇನಾದ್ರು ಮಾತಾಡಿರ್ತೀವಿ. ಅದು ಬಿಟ್ಟು ನೀವು ಸರಿಯಾದ ರೀತಿಲಿ ನಾವು ಯಾವ್ದು ರೀತಿ ಕೊಡ್ತಾ ಇದ್ದೀವಿ, ನಿಮಗೆ ಆ ರೀತಿ ಅನುಮಾನ ಇದ್ದಾಗ ಬೇರೆ ರೀತಿಲಿ ಕೇಳ್ಬೋದು. ಅದು ಬೇರೆ ರೀತಿಲಿ ಕೇಳಿದಾಗ ಅದೇನಾಗುತ್ತೆ, ಬೇರೆಯವ್ರಿಗೂ ಅದನ್ನು ಒಂದು ಸ್ವಲ್ಪ ತೊಂದರೆ ಆದಂಗೆ. ಹಾಗಾಗಿ ನಾವು ಕೇಳಬೇಕಾಗುತ್ತೆ, ಮಾತಾಡಬೇಕಾಗುತ್ತೆ. ಬೇರೆ ಯಾವುದೇ ರೀತಿ ನಮ್ಮ ವೀಕ್ಷಕರ ಕಡೆ ನಮ್ಗೆ ಯಾವುದೇ ರೀತಿ ಮನ್ಸಿಗೆ ಬೇಜಾರೇನೂ ಇಲ್ಲ. ಹೇಳೋ ರೀತಿಲಿ ಹೇಳಿದಾಗ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಅವ್ರಿಗೆ ಆ ರೀತಿ, ನಿಮಗೂ ಆ ರೀತಿ ಬೇಕು, ನಮಗೂ ಬುಕ್ಸ್ಕೊಳ್ಬೇಕು, ನಮಗೂ ಸಾಕಷ್ಟು ನಾವು ಕಮೆಂಟ್ ಮಾಡ್ತಾಯಿದ್ವಿ, ನಾವು ಸಬ್ಸ್ಕ್ರೈಬರ್ ಬೇಕಾದಷ್ಟು ಕಡೆಯಿಂದ ಸಬ್ಸ್ಕ್ರೈಬರ್ ಮಾಡ್ತಾ ಇದ್ದೀನಿ ಅನ್ನೋದಿದ್ದರೆ ನಿಮಗೂ ಕೂಡ ಆ ಬುಕ್ ಸಿಗುತ್ತೆ. ಅದೇ ರೀತಿ ನೀವು ಕೂಡ ಕಮೆಂಟ್ಸ್ ಮಾಡಿ ಪ್ರತಿಯೊಂದು. ಯಾಕೆ ನಾನು ಒಂದು ತಿಂಗಳೊಳಗೆ ಎಷ್ಟು ಸಾರಿ ಅವರು ಕಮೆಂಟ್ ಮಾಡಿದ್ದಾರೆ, ಎಷ್ಟು ಸಾರಿ ಎಷ್ಟು ಅವ್ರ ಕಡೆಯಿಂದ ಸಬ್ಸ್ಕ್ರೈಬರ್ ಆಗಿದೆ, ಎಷ್ಟು ಒಂದು ಇದು ಬಂದಿದೆ, ಶೇರ್ ಆಗಿದೆ ಅನ್ನೋದು ಕೂಡ ನಾನು ಪರಿಶೀಲನೆ ಮಾಡ್ತೀನಿ. ಅದರೊಳಗೆ ಇವರು ಸರಿಯಾದ ಒಂದು ದತ್ತಾತ್ರೇಯ KE ಅಂತೇನೋ ಹಾಕಿದ್ದಾರೆ ಅವರು. ಪ್ರತಿಯೊಂದರಲ್ಲೂ ಅವರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಈ ಬುಕ್ಸು ಸೇರುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.